ನಮಸ್ಕಾರ ಸ್ನೇಹಿತರೆ, ಮೀಡಿಯಾ ಪವರ್ ಯೂಟ್ಯೂಬ್ ಚಾನಲ್ ವತಿಯಿಂದ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಗುರುವಾರ ರಾತ್ರಿ ಐ ಡ್ರಾಮವೇ ನಡೆದು ಹೋಗಿದೆ. ದೆಹಲಿಯ ಹಾಲಿ ಮುಖ್ಯಮಂತ್ರಿ ARAVIND KEJRIWAL ಅವರನ್ನು ED ಇಲಾಖೆ ಅಧಿಕಾರಿಗಳು ಬಂಧಿಸಿದ್ದಾರೆ. ಈ ಮೂಲಕ ಮುಖ್ಯಮಂತ್ರಿ ಪಟ್ಟದಲ್ಲಿರುವಾಗಲೇ ಬಂಧನಕ್ಕೊಳಗಾದ ದೇಶದ ಮೊದಲ ಮುಖ್ಯಮಂತ್ರಿ ಅನ್ನುವ ಅಪಖ್ಯಾತಿಗೆ ARAVIND KEJRIWAL ಪಾತ್ರರಾಗಿದ್ದಾರೆ. ಕೇಜ್ರಿವಾಲ್ ಜೊತೆ ನಾಲ್ವರು ಆಪ್ ಮುಖಂಡರೂ ಸಹ ED ಇಲಾಖೆ AROST ಮಾಡಿದೆ. 9 ಬಾರಿ ಸಮನ್ಸ್ ನೀಡಿದರೂ ವಿಚಾರಣೆಗೆ ಹಾಜರಾಗದ ಕೇಜ್ರಿವಾಲ್ ಈಗ ಜೈಲು ಹಕ್ಕಿಯಾಗಿದ್ದಾರೆ. ಕೇಜ್ರಿವಾಲ್ AROST ಆಗುತ್ತಿದ್ದಂತೆ ಪರ ವಿರೋಧ ಚರ್ಚೆ ಶುರುವಾಗಿದೆ. ದೆಹಲಿ ಕಾಂಗ್ರೆಸ್ ಅಂತೂ ಕೇಜ್ರಿವಾಲ್ ಅವರನ್ನು ಕರ್ಮ ಸುತ್ತಿಕೊಳ್ಳುತ್ತಿದೆ ಎಂದು ಆರೋಪ ಮಾಡುತ್ತಿದ್ದಾರೆ. ಮತ್ತೊಂದು ಕಡೆ ಆಪ್ ಮುಖಂಡರು ಇದು ಸರ್ವಾಧಿಕಾರ ಅಂತ ಆರೋಪ ಮಾಡುತ್ತಿದ್ದಾರೆ. ನಾವು ಇದರ ಬಗ್ಗೆ ಕಾನೂನು ಹೋರಾಟ ಮಾಡುತ್ತೇವೆ, ಅಲ್ಲಿಯವರೆಗೂ ARAVIND KEJRIWAL ಜೈಲಿನಲ್ಲಿ ಇದ್ದರೂ ಕೂಡ ಅಧಿಕಾರ ನಡೆಸುತ್ತಾರೆ ಅಂತ ಆಪ್ ಹೇಳುತ್ತಾ ಇದೆ. ARAVIND KEJRIWAL ನಡುವೆ ಇದೊಂದು ಪ್ರತ್ಯೇಕ ದೇಶದ ಬಗ್ಗೆ ಮಾತನಾಡಿದ ಆರೋಪ ಕೇಳಿಬರುತ್ತಿದೆ. ಅಷ್ಟಕ್ಕೂ ಮಾಡಿದ್ದು ಯಾಕೆ? ಕೇಜ್ರಿವಾಲ್ ಮೇಲಿರುವ ಆರೋಪಗಳಾದರೂ ಏನು? ಜೈಲಿನಲ್ಲಿ ಇದ್ದುಕೊಂಡೇ ಮುಖ್ಯಮಂತ್ರಿ ಸ್ಥಾನದಲ್ಲೇ ಇರಬಹುದಾ? ARAVIND KEJRIWAL ಮೇಲೆ ಇರುವ ಪ್ರತ್ಯೇಕ ರಾಷ್ಟ್ರದ ಆರೋಪವಾದರೂ ಏನು? ಎಲ್ಲವನ್ನು ಸಂಕ್ಷಿಪ್ತವಾಗಿ ತೋರಿಸುತ್ತೇವೆ. ಅದು 2023 ದೆಹಲಿಯಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ನಡೆದಿತ್ತು. ಈ ಪ್ರತಿಭಟನೆ ನೇತೃತ್ವ ವಹಿಸಿಕೊಂಡವರು ANNA AJARE. ಯಾವ ಪ್ರತಿಭಟನೆ ಅನ್ನುವುದು ನಿಮ್ಮೆಲ್ಲರಿಗೂ ತುಂಬ ಜನಕ್ಕೆ ನೆನಪಿರಬಹುದು. ಲೋಕಪಾಲ್ ಮಸೂದೆ ಆಗ್ರಹಿಸಿ ಅವತ್ತು ಪ್ರತಿಭಟನೆ ನಡೆದಿತ್ತು. ಈ ಪ್ರತಿಭಟನೆಯಲ್ಲಿ ANNA AJARE ಜೊತೆಗೆ ARAVIND KEJRIWAL ಅನ್ನುವರು ಹೋರಾಟಗಾರ ಕೂಡ ಇದ್ದರು. ನಮ್ಮ ದೇಶದಲ್ಲಿ ಇರುವ ಭ್ರಷ್ಟಾಚಾರವನ್ನು ಕೊನೆಗಾಣಿಸಬೇಕು ಅನ್ನುವುದೇ ಲೋಕಪಾಲ್ ಮಸೂದೆಯ ಪ್ರಮುಖ ಉದ್ದೇಶವಾಗಿತ್ತು. ಭ್ರಷ್ಟಾಚಾರ ವಿರುದ್ಧದ ಈ ಹೋರಾಟ ARAVIND KEJRIWAL ಎನ್ನುವ ವ್ಯಕ್ತಿಯನ್ನು ದೇಶದ ಜನರಿಗೆ ಪರಿಚಯ ಮಾಡುತ್ತದೆ. ಹೋರಾಟ ಮಾಡುವ ಸಂದರ್ಭದಲ್ಲಿ ರಾಜಕೀಯ ರಾಜಕಾರಣಿಗಳ ವಿರುದ್ಧ ಕಾನೂನು ಪ್ರಕಾರವಾಗಿ ಪುಂಖಾನುಪುಂಖವಾಗಿ ಮಾತನಾಡುತ್ತಿದ್ದ ಈ ಕೇಜ್ರಿವಾಲ್, ನಾನು ರಾಜಕೀಯಕ್ಕೆ ಅನ್ನುವ ನರಕಕ್ಕೆ ನಾನು ಎಂದೆಂದಿಗೂ ಹೋಗುವುದಿಲ್ಲ ಎಂದು ಪುಂಖಾನುಪುಂಖವಾಗಿ ಹೇಳುತ್ತಿದ್ದರು. ಈತನ ಭಾಷಣಗಳನ್ನು ಜನ ಕೂಡ ನಂಬಿದ್ದರು. ಆದರೆ ಈ ಪ್ರತಿಭಟನೆಗೆ ನಡೆದ ಒಂದೇ ವರ್ಷದಲ್ಲಿ ARAVIND KEJRIWAL AM ADMI ಪಕ್ಷವನ್ನು ಸ್ಥಾಪನೆ ಮಾಡುತ್ತಾರೆ. ದೇಶದಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರದ ವಿರುದ್ಧ ರೋಸಿ ಹೋಗಿದ್ದ ಜನರು ARAVIND KEJRIWAL ಹೇಳಿದ ಮಾತುಗಳನ್ನು ಮರೆತು ಬಿಟ್ಟಿದ್ದರು. ಜನರಿಗೆ ARAVIND KEJRIWAL ಹೊಸ ಆಶಾಕಿರಣದಂತೆ ಕಂಡರು. ಜನರಿಗೆ ಮೊದಲೇ ಈ ಭ್ರಷ್ಟಾಚಾರ ಸಾಕಾಗಿ ಹೋಗಿತ್ತು. ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡುತ್ತಿದ್ದ ARAVIND KEJRIWAL.
ಆದರೂ ರಾಜಕೀಯದಲ್ಲಿ ಭ್ರಷ್ಟಾಚಾರವನ್ನು ಮಟ್ಟ ಹಾಕಬಹುದು ಎನ್ನುವ ನಂಬಿಕೆ ಜನರಲ್ಲಿ ಇತ್ತು. ಹೀಗೆ ಅರವಿಂದ್ ಕೇಜ್ರಿವಾಲ್ ಆರಂಭಿಸಿದ AM ADMI PARTY 2013ರಲ್ಲಿ ದೆಹಲಿ ವಿಧಾನಸಭೆ ಚುನಾವಣೆಯಲ್ಲಿ ಗೆದ್ದು ಬೀಗಿತು. ಸಂಪೂರ್ಣ ಬಹುಮತ ಬಾರದೇ ಇದ್ದರೂ ಆರಂಭದಲ್ಲಿ ಚುನಾವಣೆಯಲ್ಲಿ ಆಮ್ ಆದ್ಮಿ ಪಕ್ಷ ದಿಗ್ವಿಜಯ ಸಾಧಿಸಿತು. ಕಾಂಗ್ರೆಸ್ ಜೊತೆ ಸೇರಿಕೊಂಡು ಸರ್ಕಾರ ಕೂಡ ಮಾಡುತ್ತೆ. ಅರವಿಂದ್ ಕೇಜ್ರಿವಾಲ್ ದೆಹಲಿಯ ಮುಖ್ಯಮಂತ್ರಿ ಆಗುತ್ತಾರೆ. ಆದರೆ ಲೋಕಪಾಲ್ ಮಸೂದೆ ಅಂಗೀಕಾರ ಸಿಗಲಿಲ್ಲ ಎಂಬ ಕಾರಣಕ್ಕಾಗಿ 2015ರಲ್ಲಿ ತನ್ನ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಿ ವಿಧಾನಸಭೆಯನ್ನು ವಿಸರ್ಜನೆ ಮಾಡುತ್ತಾರೆ. ಮುಂದೆ ಮತ್ತೊಮ್ಮೆ ಚುನಾವಣೆ ಆಗುತ್ತದೆ. ಈ ಚುನಾವಣೆಯಲ್ಲಿ ಅರವಿಂದ್ ಕೇಜ್ರಿವಾಲ್ ಪಕ್ಷ 70 ಸಂಖ್ಯಾಬಲ ಇದ್ದು ದೆಹಲಿ ವಿಧಾನಸಭೆಯಲ್ಲಿ 67 ಕ್ಷೇತ್ರದಲ್ಲಿ ಗೆದ್ದು ಚರಿತ್ರೆ ಸೃಷ್ಟಿಸುತ್ತದೆ. ಹೀಗೆ ಕೇಜ್ರಿವಾಲ್ ಎರಡನೇ ಬಾರಿ ದೆಹಲಿಯ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿದ್ದರು. 2020ರಲ್ಲಿ ನಡೆದ ಚುನಾವಣೆಯಲ್ಲಿ ಕೂಡ 62 ಆಮ್ ಆದ್ಮಿ ಪಕ್ಷ 62 ಸ್ಥಾನಗಳನ್ನು ಗೆದ್ದು ಬೀಗುತ್ತದೆ. ಹೀಗೆ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡುವ ಬಂದ ಕೇಜ್ರಿವಾಲ್ ಮೂರನೇ ಬಾರಿ ದೆಹಲಿಯ ಮುಖ್ಯಮಂತ್ರಿ ಆಗುತ್ತಾರೆ. ದುರಂತ ಅಂದರೆ ಯಾವ ಕೇಜ್ರಿವಾಲ್ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿ ರಾಜಕೀಯದಲ್ಲಿ ಯಶಸ್ವಿ ಕಂಡರು, ಅದೇ ಕೇಜ್ರಿವಾಲ್ ವಿರುದ್ಧ ಈಗ ಬಹುದೊಡ್ಡ ಭ್ರಷ್ಟಾಚಾರ ಆರೋಪ ಇದೆ. ಇದೇ ಆರೋಪದ ಮೇಲೆ ಕೇಜ್ರಿವಾಲ್ ಕೃಷ್ಣನ ಜನ್ಮಸ್ಥಾನ ಸೇರುವ ಸಾಧ್ಯತೆ ಇದೆ. ಈ ಮೂಲಕ ದೇಶದ ಇತಿಹಾಸದ ಮೊದಲನೇ ಬಾರಿಗೆ ಹಾಲಿ ಮುಖ್ಯಮಂತ್ರಿಯೊಬ್ಬರು ಜೈಲು ಸೇರಲಿದ್ದಾರೆ. ಅಂದಹಾಗೆ ಅರವಿಂದ್ ಕೇಜ್ರಿವಾಲ್ ಮೇಲೆ ಇರುವ ಬರೋಬ್ಬರಿ 100 ಕೋಟಿ ಲಂಚ ಪಡೆದ ಆರೋಪ. ಅಷ್ಟಕ್ಕೂ ಏನಿದು ಪ್ರಕರಣ ಅಂತ ಕೇಳಿದರೆ ಉತ್ತರ, ಅಬಕಾರಿ ನೀತಿ 2021-22ರಲ್ಲಿ ದೆಹಲಿ ಸರ್ಕಾರ ಅಬಕಾರಿ ನೀತಿಯನ್ನು ರೂಪಿಸಿ ಅದನ್ನು ಜಾರಿಗೆ ತರುವ ಸಂದರ್ಭದಲ್ಲಿ ಭ್ರಷ್ಟಾಚಾರ, ಅಕ್ರಮ ಹಣ ವರ್ಗಾವಣೆ ಮಾಡಿದ ಆರೋಪ ಕೇಜ್ರಿವಾಲ್ ಸರ್ಕಾರದ ಮೇಲೆ ಇದೆ. ಆರೋಪದ ಮೇಲೆ ಹಲವು ಮುಖಂಡರನ್ನು ಅರೆಸ್ಟ್ ಮಾಡಲಾಗಿದೆ. ಈ ಅರವಿಂದ್ ಕೇಜ್ರಿವಾಲ್ ಕೂಡ ಇದ್ದಾರೆ, ಅರೆಸ್ಟ್ ಆಗಿದ್ದಾರೆ. ಅಷ್ಟಕ್ಕೂ ಏನೆಂದು ಅಬಕಾರಿ ನೀತಿ ಹೇಳುವುದು ಹೇಳ್ತೀರಿ? ಅದಕ್ಕೂ ಮೊದಲು ಈ ಪ್ರಕರಣ ಸಾಗಿ ಬಂದ ಹಾದಿ ಹೇಗಿತ್ತು ಅನ್ನೋದಾದರೆ ನಮಗೆ ಗೊತ್ತಿರಬೇಕು. ನಾವು ಮೊದಲೇ ಹೇಳಿದಂತೆ 2021ರಲ್ಲಿ ದೆಹಲಿಯಲ್ಲಿ ಸರ್ಕಾರ ಹೊಸ ಅಬಕಾರಿ ನೀತಿಯನ್ನು ಜಾರಿಗೊಳಿಸುತ್ತೆ. ಈ ನೀತಿ ವಿರುದ್ಧ 2022ರ ಜುಲೈ 8ರಂದು ದೆಹಲಿಯ ಮುಖ್ಯ ಕಾರ್ಯದರ್ಶಿ ಭ್ರಷ್ಟಾಚಾರ ಆರೋಪ ಮಾಡುತ್ತಾರೆ. ನೀತಿಯಲ್ಲಿ ಕಾನೂನು ಪಾಲಿಸಿಲ್ಲ ಎಂದು CBI ತನಿಖೆಗೆ ಆದೇಶ ಮಾಡುತ್ತಾರೆ ದೆಹಲಿಯ ಲೆಫ್ಟಿನೆಂಟ್ ಗವರ್ನರ್. ಇದೇ ಪ್ರಕರಣದಲ್ಲಿ ಮುಂದೆ ದೆಹಲಿಯ ಉಪಮುಖ್ಯಮಂತ್ರಿ ಮನೀಶ್ ಸಿಸೋಡಿಯಾ ಮನೆಯ ಮೇಲೆ CBI ದಾಳಿ ಆಗುತ್ತೆ. ನಂತರ ಈ ಪ್ರಕರಣಕ್ಕೆ ED ಕೂಡ ಎಂಟ್ರಿ ಕೊಡುತ್ತದೆ. ಹಣ ಅಕ್ರಮ ವರ್ಗಾವಣೆ ದಾಖಲಿಸಿಕೊಂಡು ತನಿಖೆ ಶುರು ಮಾಡುತ್ತಾರೆ. ಒಂದು ಕಡೆ ED, ಮತ್ತೊಂದು ಕಡೆ CBI, ಎರಡೂ ತನಿಖೆ ಸಂಸ್ಥೆ.
ತನಿಖೆ ನಡೆಸುತ್ತವೆ. ಈ ಸಂದರ್ಭದಲ್ಲಿ ಸಂವಹನ ವಿಭಾಗದ ಮುಖ್ಯಸ್ಥರಾಗಿರ್ತಕ್ಕಂಥ CBI AROST ಮಾಡುತ್ತದೆ. 2023ರ ಮಾರ್ಚ್ನಲ್ಲಿ ದೆಹಲಿಯ ಉಪಮುಖ್ಯಮಂತ್ರಿ ಮನೋಜ್ ಸಿಸೋಡಿಯಾ ಅವರನ್ನು ED AROST ಮಾಡುತ್ತದೆ. ಅಕ್ಟೋಬರ್ನಲ್ಲಿ ಆಪ್ ನಾಯಕ ಸಂಜಯ್ ಸಿಂಗ್ ಅವರನ್ನು ಕೂಡ ED AROST ಮಾಡಿತ್ತು. ಮತ್ತೊಂದು ಕಡೆ ದೆಹಲಿಯ CM ARAVIND KEJRIWAL ಕೂಡ ಸಮನ್ಸ್ಗಳ ಮೇಲೆ ಸಮನ್ಸ್ ಹೋಗುತ್ತಾ ಒಂದಲ್ಲ ಎರಡಲ್ಲ ಬರೋಬ್ಬರಿ 9 ಬಾರಿ ವಿಚಾರಣೆಗೆ ಹಾಜರಾಗುವಂತೆ ಸಮನ್ಸ್ ಕೊಡಲಾಗುತ್ತದೆ. ಆದರೆ ಕೇಜ್ರಿವಾಲ್ ಈ ಸಮನ್ಸ್ ಕೇರ್ ಮಾಡಿಕೊಳ್ಳುವುದಿಲ್ಲ. ಇನ್ನು ಅರೆಸ್ಟ್ ಮಾಡುತ್ತಾರೆ ಎಂಬ ಅನುಮಾನ ಶುರುವಾದಾಗ ಕೋರ್ಟ್ ಮೆಟ್ಟಿಲು ಹೋಗಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ಜಾಮೀನಿಗಾಗಿ ಅರ್ಜಿ ಸಲ್ಲಿಸಿದ್ದು, ಈ ಅರ್ಜಿ ವಜಾ ಮಾಡಿದ ಕೋರ್ಟ್ ಅರೆಸ್ಟ್ ಮಾಡೋದಕ್ಕೆ ಆದೇಶ ಕೊಡುತ್ತದೆ. ಈಗ ಕೇಜ್ರಿವಾಲ್ ED ಇಕ್ಕಟ್ಟಿಯಲ್ಲಿ ಇದ್ದಾರೆ. ಏನಿದು ಅಬಕಾರಿ ಹಗರಣ ಅಂತ ಕೇಳಿದರೆ, ಅಬಕಾರಿ ವ್ಯವಹಾರದಲ್ಲಿ ಖಾಸಗಿ ವ್ಯಕ್ತಿಗಳಿಗೆ ಲಾಭ ಮಾಡಿಕೊಡುವ ನೀತಿ ಅನ್ನುವುದು ಆರೋಪ. ಖಾಸಗಿ ಸಂಸ್ಥೆಗಳು ರಿಟೇಲ್ ಲಿಕ್ಕರ್ ವಲಯಕ್ಕೆ ಪ್ರವೇಶಿಸಲು ಅನುಕೂಲ ಮಾಡಿಕೊಡುವಂತೆ ಅಬಕಾರಿ ನೀತಿಯನ್ನು ಸಿದ್ಧಪಡಿಸಿ ಸರ್ಕಾರದ ಮೇಲೆ ಇರುವ ಆರೋಪ. ಪರವಾನಗಿ ಇಲ್ಲದೆ ವಿಸ್ತರಿಸುವಲ್ಲಿ ಕಂಪನಿಗಳಿಗೆ ಸಾಕಷ್ಟು ಅನುಕೂಲ ಮಾಡಿಕೊಡಲಾಗಿದೆ ಎನ್ನುವ ಗಂಭೀರ ಆರೋಪ ದೆಹಲಿ ಸರ್ಕಾರದ ಮೇಲಿದೆ. ಹೀಗೆ ಅಬಕಾರಿ ನೀತಿ ರೂಪಿಸುವುದಕ್ಕಾಗಿ ಆಪ್ನ ನಾಯಕರು 100 ಕೋಟಿ ರೂಪಾಯಿ ಹಣ ಪಡೆದಿದ್ದಾರೆ ಜಾರಿ ನಿರ್ದೇಶನಾಲಯ ಆರೋಪ ಮಾಡಿದೆ. ಈ ನಡುವೆ ಕೇಜ್ರಿವಾಲ್ ಒಂದು ಕಾಲದ ಆಪ್ತ ಸ್ನೇಹಿತ ಕುಮಾರ್ ವಿಶ್ವಾಸ್ ನೀಡಿದ ಅದೊಂದು ಆರೋಪ ಭಾರೀ ವೈರಲ್ ಆಗಿದೆ. ಕೇಜ್ರಿವಾಲ್ ಸ್ವಾತಂತ್ರ್ಯದ ಮೊದಲು ಪ್ರಧಾನಿ ಆಗುವ ಆಸೆ ಇಟ್ಟುಕೊಂಡಿದ್ದರು ಎಂದು ಕುಮಾರ್ ವಿಶ್ವಾಸ್ ಆರೋಪ ಮಾಡಿದರು. ಈ ಬಗ್ಗೆ ಅವತ್ತು ಮಾತನಾಡಿದ ವಿಶ್ವಾಸ್, ಪಂಜಾಬ್ನ ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲಿ ಅಲ್ಲಿನ ಖಲಿಸ್ತಾನ್ ಬೆಂಬಲಿತ ಕೆಲವು ಶ್ರೀಮಂತರು ಕೋಟ್ಯಂತರ ರೂಪಾಯಿ ದೇಣಿಗೆ ಪಡೆದಿದ್ದಾರೆ ಅನ್ನುವುದು ವಿರೋಧವಿದೆ. ದೇಶ ಇಬ್ಭಾಗ ಮಾಡಲು ಹೊರಟಿರುವ ಖಲಿಸ್ತಾನಿಗಳಿಂದ ನಾವು ದೂರ ಇರೋಣ. ಅವರಿಂದ ದೇಣಿಗೆ ಪಡೆದು ಅಧಿಕಾರವನ್ನು ದಿಟ್ಟಿಸಿಕೊಳ್ಳೋಣ, ಮುಖ್ಯಮಂತ್ರಿಯಾಗೋಣ. ದೇಶದ ಹಿತದೃಷ್ಟಿಯಿಂದ ಒಳ್ಳೆಯದಲ್ಲ ಅಂತ ಹೇಳಿದ್ದೆ. ಅದಕ್ಕೆ ಕೇಜ್ರಿವಾಲ್, ನೀನು ಚಿಂತೆ ಮಾಡಬೇಡ, ಮುಖ್ಯಮಂತ್ರಿಯಾಗಿ ಸ್ವತಂತ್ರ ಪಂಜಾಬ್ನ ಪ್ರಧಾನಿಯಾಗಿ ನಾನು ಆಗುತ್ತೀನಿ ಅಂತ ನಸು ನಗುತ್ತಾ ಹೇಳಿದರಂತೆ. ಇಂತಹ ಮಾತು ಕೇಳಿದ ನಂತರ ಕುಮಾರ್ ವಿಶ್ವಾಸ ಹಾಗೂ ಕೇಜ್ರಿವಾಲ್ ದೂರ ದೂರ ಆಗಿದ್ದು, ಕೇಜ್ರಿವಾಲ್ ಮೇಲೆ ಸಾಲು ಸಾಲು ಆರೋಪಗಳು ಕೇಳಿ ಬರುತ್ತಾ ಇದೆ. ಮತ್ತೊಂದು ಕಡೆ ಜೈಲು ಸೇರಿದರು, ಜೈಲಿನಿಂದಲೇ ಕೇಜ್ರಿವಾಲ್ ಆಡಳಿತ ನಡೆಸುತ್ತಾರೆ ಅಂತ ಆಪ್ ಮುಖಂಡರು ಹೇಳುತ್ತಾರೆ. ಇದಕ್ಕೆ ಇದು ಸಾಧ್ಯನಾ ಅನ್ನುವ ಬಗ್ಗೆ ಚರ್ಚೆ ನಡೆಯುತ್ತಾ ಇದೆ. ಜೈಲಿನಲ್ಲಿ ನಿಯಮಗಳ ಪ್ರಕಾರ ನೋಡುವುದಾದರೆ ಜೈಲಿನಲ್ಲಿ ಕುಳಿತುಕೊಂಡು ಅಧಿಕಾರ ನಡೆಸಲು ಸಾಧ್ಯವಿಲ್ಲ.
ಹೀಗೆ DEHALI CM ಕೇಜ್ರಿವಾಲ್ ವಿಚಾರದಲ್ಲಿ ಕ್ಷಣ ಬೆಳವಣಿಗೆ ನಡೆಯುತ್ತಿದೆ. ಇನ್ನು ಈ ಬಗ್ಗೆ ಮಾತನಾಡಿರುವ ANNA AJARE, ಕೇಜ್ರಿವಾಲ್ ನನ್ನ ಮಾತು ಕೇಳಿಲ್ಲ. ಕೇಜ್ರಿವಾಲ್ ಮುಖ್ಯಮಂತ್ರಿ ಆದ ಮೇಲೆ ಹೊಸ ನೀತಿ ವಿರೋಧಿಸಿ ಎರಡನೇ ಬಾರಿ ಪತ್ರ ಬರೆದಿದ್ದೆ.
ಧನ್ಯವಾದಗಳು.
ನನ್ನ ಮಾತು ಅವರು ಕೇಳಿಲ್ಲ. ಈಗ ಬಂಧನಕ್ಕೊಳಗಾಗಿದ್ದಾರೆ. ಈಗ ಮಾಡಿದ ಕೆಲಸಕ್ಕೆ ಅನುಭವಿಸಲಿ ಬಿಡಿ ಎಂದು ಅಣ್ಣಾ ಹೇಳಿದ್ದಾರೆ. ಮುಂದೆ ಈ ಪ್ರಕರಣದಲ್ಲಿ ಏನೆಲ್ಲ ಬೆಳವಣಿಗೆ ಆಗುತ್ತೆ ಎಂದು ಕಾದು ನೋಡೋಣ. ನಿಮಗೆ ಈ ಪ್ರಕರಣ ಬಗ್ಗೆ ಏನನಿಸುತ್ತೆ ಎಂದು ಕಮೆಂಟ್ ಮಾಡಿ.